ಸುಶೀಲ, ಏನು ಮಾಡ್ತಾ ಇದ್ದೀ?
ಏನು ಏನ್ ಸಮಾಚಾರ? ನೆನ್ನೆ ನನ್ನ ಮನೆ ತಕ್ಕೆ ಬಂದಿಲ್ಲ.
ಅಯ್ಯೋ, ಅವಸಿ ಕೆಲಸ ಇತ್ತು, ಅಕ್ಕೆ ಬರೋಕ್ಕಾಗ್ಲಿಲ್ಲ ಕಲೆ.
ಏನು ಮಾಹಿತಿ ತರ್ನೇ ಇಲ್ವಲ್ಲ ಅನ್ಕೊಂಡು ಅಕ್ಕೆಯ ನಿನ್ನೆ ದಾರಿ ಕಾಯ್ತಿದ್ದೆ ಕಣವ.
ಆ ಒಳ್ಳೆ ಸಿಹಿಯ ಸುದ್ದಿನ ತಂದಿನಿ ಕಣ್ಣ ಸುಶೀಲ.
ಆ ಸಿಹಿಯ ಸುದ್ದಿ? ಅದೇನ್ ಬಾ ಕೂತ್ಕೋ, ಅದೇನ್ ಕೂತ್ಕೊಂಡು ಹೇಳ್ಬಲೆ.
ಆ ನಿನ್ ಸಾವಂತಿ ಮನೆ ಖಾಲಿ ಮಾಡ್ಕೊ ಓದ್ಲು ಕಣವ.
ಏನ ಏನ್ಲಿ ಹಿಂಗೆ ಹೇಳ್ತಿದ್ದಿ ನೀನು? ಏಲೇ ಅದೇನ್ ನಿಜ ಹೇಳು ನೀನು, ಇಲ್ದ ತೊಟ್ಕುಲ್ ತಟವಟ ಮಾತಾಡಬೇಡ ನೀನು, ನನ್ ಖುಷಿ ಪಡ್ಸಕ್ಕೋಸ್ಕರ. ಏನ್ಲೇ?
ನಾನಕ್ಕೆ ಸುಳ್ಳು ತಟ್ವಟ ಹೇಳನೆ, ನೀನು ಸರಿಯಾದವಳು ಬಿಡು. ಅಲ್ಲ, ನನ್ನ ಸ್ನೇಹಿತೆ ಪಾಪ, ನನ್ನ ಸ್ನೇಹಿತೆ ಭಾಳ ಹಾಳು ಮಾಡಿದ್ನಲ್ಲ ಈ ಅಜ್ಜ ಅವರ ಅಂದ್ಬಿಟ್ಟು ನಾನು ಇಷ್ಟೆಲ್ಲ ಇದು ಮಾಡಿದ್ರೆ ನೀನು ಏನ್ಲೆ ಹಿಂಗಂತಿದೀಯೇ? ನಾನೇ ಅವು ಸುಳ್ಳು ತಟ್ಪಟ ಹೇಳಿದೆ ನಿನಗೆ? ಇರೋದೇ ಮಾತಾಡೋದು ನಾನು, ಇಲ್ದೋದೇನು ಹೇಳಕ್ಕಿಲ್ಲ ಕಣವ.
ಸುಮ್ ತಮಾಸೆಗೆ ಹಂಗಂದೇಕಂತ ಎಳ್ಳದೇನು ಅದೇನು ಹೇಳು?
ಅಯ್ಯೋಲೇ, ಮತ್ತೆ ಏನೇನೆಲ್ಲ ರಂಪಿಡ್ದೋಗದೆ ಗೊತ್ತಲೇ.
ಏನ್ಲೇ ಏನ್ ರಂಪಿಡ್ದೋಗಿದ್ದದು?
ಅಯ್ಯೋ, ಅವಳು ಯಾರಿಗೋ ಕಣೆ ಗರ್ಭಿಣಿ ಆಗ್ಬಿಟ್ಟಿದ್ದಾಳಂತೆ ಕಲೆ.
ಆ ಏನು ಅರಕಲೆ, ಮದ್ವೆಗೆ ಒಂದು ತಿಂಗಳಾಗದೆ, ಇನ್ನೇನು ಆಗಿದ್ರು ಆಗಿರ್ಬೋದು ಗರ್ಭಿಣಿ, ಬೇರೆಯವ್ರಿಗೆ ಆಗಾರೆ ಅಂತ ಹೆಂಗ್ ಗೊತ್ತಾಯ್ತು?
ಅಯ್ಯೋ, ಈ ಕರ್ಗಮ್ಮ ಹೋಗೋ ಕುತ್ಕತಿತ್ತಿಲ್ವಾ? ಅಯ್ಯೋ, ಪಟೇಲಪ್ಪನ ಮನೆಗೆ ಹೊಸ್ದಾಗಿ ಗಿರ್ಜಾ ಅವ್ರ ಊರಿಂದವ ಒಬ್ಬ ಕೆಲ್ಸಕ್ಕೆ ಬಂದು ಸೇರ್ಕೊಂಡಿದ್ದಾನಂತೆ ಪಟೇಲಪ್ಪನ ಮನೆಗೆ. ಅವನಿಗೂ ಇವಳಿಗೂ ಮದ್ವೆಗಿಂತ ಮುಂಚೆಗಿಂದನೂ ಪ್ರೀತಿಸ್ತಿದ್ದಂತೆ ಅವನು, ಸರಿಯಾ? ಅವಳಿಗೂ ಇಷ್ಟ ಐತಿಲ್ವಂತೆ ಅವ್ನು ಮದುವೆಗೆ ಜವ್ರನ್ನ. ಅವ್ರು ಅವನವ್ರ ಅಪ್ಪನವೇ ಬಲವಂತದಿಂದ ಮದುವೆ ಮಾಡಿದ್ದಂತೆ. ಅದಕ್ಕೆ ರಾತ್ರಿ ರಾತ್ರಿ ಕಟ್ ಕಳ್ಸಿರೋದು ಗೊತ್ತಾ? ಇವ್ರಿಗೂ ಅದೇ ಬೇಕಾಗಿದ್ದು, ನಿನ್ ಕಣ್ ತಪ್ಪಿಸಿ ಮದುವೆ ಬೇಕಾಗಿತ್ತು. ಅವ್ರಿಗೂ ಅವನ ನಾಗರಾಜನ್ನ ಕಣ್ ತಪ್ಪಿಸ್ಬಿಟ್ಟು ಮದುವೆ ಮಾಡಬೇಕಾಗಿತ್ತು. ಅದಕ್ಕೆ ಅವರು ಮದುವೆ ಮಾಡಿ ಕಳ್ಸಿದ್ರು ಅಷ್ಟೊತ್ತಿನಲ್ಲಿ ಗೊತ್ತಾ? ಇಲ್ಲಾಂದ್ರೆ ಅಷ್ಟೊತ್ತಿನಲ್ಲಿ ಯಾಕೆ ಮಾಡಿ ಕಳಿಸ್ತಿದ್ರು? ಏನು ಎಂತ ಅಂತ ವಿಚಾರಿಸೋರು. ಯಾಕೆಂದ್ರೆ ಅವ್ರದ್ದೇ ಸರಿಯಾಗಿರ್ತಿಲ್ವಲ್ಲ ಅಲ್ಲಿ, ಅದಕ್ಕೆ ಇಲ್ಲೇನು ಮಾತಾಡಂಗಿರೋದು ಅಂದ್ಬಿಟ್ಟು ಅವ್ರು ಹಂಗೆ ಮಾಡಿರೋದು. ಅದು ಈ ಕರ್ಗಮ್ಮ ಎಷ್ಟೊತ್ತಿನಲ್ಲಿ ಅವ್ರ ಮನೆ ಕೂತ್ಕೊತಿದ್ಲಲ್ಲ, ಅವನು ನಮ್ಮೂರ ಇವನು ಅಂತ ಅಂತ ಅವಳಂದವಳೆ. ಆಯಿತು, ಊಟ ಗಿಟ್ಟಕ್ಕೆ ಅನ್ಕೊಂಡು ಬಂದು ಬಂದು ಇವನು ಬಂದು ಬಂದು ಬೋಯ್ತಿದ್ದಂತೆ. ಅವ ಅಮ್ಮ ಕರ್ಗಮ್ಮ ಕೈ ಸಿಗಾಕಬಿಟ್ಟಿದಾರಂತೆ ಇಬ್ರುವೆ. ಆ ಸಿಗಾಕಬಿಟ್ಟಾಗ ಅಮ್ಮ ಹೇಳೋ ಕಣೆ ಏನೋ ಗೊತ್ತಿಲ್ಲ. ಆಮೇಲೆ ನಿನ್ನ ಪಂಡಿತರು ಹೇಳಿದ್ರಂತೆ ಗರ್ಭಿಣಿ ಆಗೋಳೆ ಅಂತ ಕಣ್ಲೆ. ಅದಕ್ಕೆ ಏನು ಬೈಕೊಂಡು ಆಡ್ಕೊಂಡು ಅವ್ರ ಅವ್ವ ಅಪ್ಪನ್ನ ಕರೆಯಕ್ಕೆ ಅಂತ ಕಳ್ಸಿದ್ರಂತೆ. ಅವ್ರ ಅಪ್ಪ ಬರ್ಲಿಲ್ಲ, ಅವ್ರ ಅವ್ವ ಬಂದ್ಬಿಟ್ಟು ಮಾತಾಡ್ಕೊಂಡು ಕತ್ತಾಡ್ಕೊಂಡು ಏನೇನು ಮಾತನಾಡಿತ್ತು ಅದು ಗೊತ್ತಿಲ್ಲ ಒಟ್ಟಿಗೆ ಅವಳನ್ನ ಕರ್ಕೊಂಡು ಹೋದ್ರಂತೆ.
ಆ ನಿಜೂಲೇ? ಓ, ನನಗೆ ನಂಬಕ್ಕೆ ಅಸಾದೆ ಕಲೆ. ಮನೆಯಿಂದ ಈಚೆಗೆ ಬರ್ತಿಲ್ಲ ನನ್ನ ಸೊಸೆ ಹಂಗವಳೆ ಹಿಂಗವಳೆ ಅಂದ್ಬಿಟ್ಟು ಬೊಗಳ್ತಿದ್ಲಲ್ಲ ಆ ಮುಂಡೆ ನಮ್ಮ ಅತ್ತ ಮುಂಡೆ. ಅಲ್ಲಿ ನಿಂತ್ಕೊಂಡಿದ್ದೆ ನಾನು. ಆಗ ಅವತ್ತು ನಾನು ನೋಡ್ಬಿಟ್ಟು ಜೋರಾಗಿ ಮಾತಾಡ್ತಾವಳೆ. ಅಯ್ಯೋ ಬೇರೆ ರಂಗ ಬೀದಿ ಬೀದಿ ಸುತ್ತಾರ ನನ್ನ ಸೊಸೆ ಹಂಗವಳೆ ಗೊತ್ತಾ, ಮನೆಯಿಂದ ಈಚೆಗೆ ಬರೋಕಿಲ್ಲ ಹಂಗೆ ಹಿಂಗೆ ಅಂತ ನಾನು ನೋಡ್ಬಿಟ್ಟು ಹಂಗೆ ಅಂತಿದ್ಲು. ನನಗೆ ಉರ್ಸಕ್ಕೆ ಅಂದ್ಬಿಟ್ಟು ಹೇಳ್ದಲ್ಲ ಅವತ್ತು ಹಿಂಗೆ ಅಂತಿದ್ಲು ಕಲೆ ಅಂತ. ಅವತ್ತು ಈಗ ಸರಿಯಾಗದೆ ಕಂದ್ಬಿಡು, ಸರಿಯಾಗಿ ಕಲ್ಸವಳೆ, ಕಲ್ಸೋದು ಕಲಿಸ್ತವ. ನನ್ನ ಜೀವನ ಹಾಳು ಮಾಡ್ತಾ ಮಗ ಕರ್ಕೊಂಡೋಗ್ಬಿಟ್ಟು ನನಗೆ ಸುಮ್ಮನಿದ್ದೋಳ ನನ್ನ ಹಂಗೆ ಹಿಂಗೆ ಅಂತ ಏನೋ ತಲೆ ಕೆಡಿಸ್ಬಿಟ್ಟು ನಾನು ಕರ್ಕೊಂಡೋಗಿ ಬಾಡಿಗೆ ಮನೆ ಮಾಡಿ ಇಡ್ಸ್ಕೊಂಡು ನನ್ನ ಅಷ್ಟೊಂದು ರಂಪಿಡ್ಸ್ಬಿಟ್ಟು ನನ್ನ ಜೀವನನೇ ಹಾಳು ಮಾಡ್ದ. ಇವತ್ತು ಅವ್ನು ನ್ಯಾಯವಾಗಿರಕ್ಕಾಗ್ತದ?
ಸಂಸಾರನೇ ಮಾಡಿಲ್ವ ಅನ್ಕೊಂಡು ಹೇಳು. ಆಮೇಲೆ ಅದೇನೋ ಕಣೆ ಅವನು ಹಂಗಂದಂತೆ, ಅವಳು ವ್ರತ ಮಾಡ್ತೀನಿ ನಾನು ವ್ರತವ ದೇವ್ರ ವ್ರತ ಮಾಡ್ತೀನಿ ನಾಲ್ಕೈದು ತಿಂಗಳು ಅಂತ ಎಲ್ಲ ಏನೇನೋ ಹೇಳ್ಬಿಟ್ಟು ಇದ್ಲಂತೆ. ಆಮೇಲೆ ಇವಳು ಯಾವಾಗ ಗರ್ಭಿಣಿ ಅಂತ ಗೊತ್ತಾಯ್ತು, ಆಗ ಅವನು ಈ ಥರ ಈ ಥರ ಅಂತ ನನ್ನ ಕುಟ್ಟೆ ಅವಳು ಮಾತಾಡೇ ಇಲ್ಲ ನನ್ನ ಕುಟ್ಟೆ ಅಂತ ಯಾವಾಗ ಹೇಳ್ದ, ಆಗ ಅವ್ರು ಅವನಿಗೆ ತಲೆನ ಒತ್ಕೊಂಡಂಗಾಗಿ ಆಗ ರಪ್ಪನ ಕಳಿಸ್ಲಂತೆ, ಹೋಗಿ ಜವರಪ್ಪನ ಕರ್ಕ ಬಂದ್ಬಿಡೋಗಿ ಅಂದ್ಬಿಟ್ಟು. ಹಿಂಗೆ ಊರಲ್ಲೆಲ್ಲ ಪ್ರಚಾರ ಆಯ್ತದೆ ಅಂದ್ಬಿಟ್ಟು ಎಲ್ಲ ಗುಟ್ಟು ಗುಟ್ನಲ್ಲೇ ಅವರ ನಡ್ಸ್ಕೊಂಡು ಇವರು ಕಳಿಸ್ಬಿಟ್ಟಿರೋದು ಗೊತ್ತಾ? ಜಾಸ್ತಿ ಜನಕ್ಕೆ ಯಾರಿಗೂ ಗೊತ್ತಿಲ್ಲ ಕಲೆ ಇದು.
ನಿಮ್ಗೆ ಯಾರು ಹೇಳ್ದರು?
ಗಮ್ಮು ಸೊಸೆ ಹೇಳಿದ್ಲು, ಅವ್ರ ಮನೆ ತಕ್ಕೆ ಹೋಗ್ಬಿಟ್ಟು ಇವು ಅಮ್ಮ ಕರೆಯಕ್ಕೆ ಹೋಗಿದ್ಲಂತೆ, ಕೇಳ್ತಿದ್ಲಂತೆ, ನೀನು ತಾನೇ ಯಾವಾಗಲೂ ಮನೆ ಬಾಗ್ಲ ಕುತ್ಕೊತಿದ್ದಳು, ಏನಮ್ಮ ಇಂತಮ್ಮ ಅಂತ ಅಮ್ಮನ ತರಟೆ ತಕ ಕೂತಿದ್ಲಂತೆ ಓಸಿ ಅಲ್ವಂತೆ. ಆಗ ಇಲ್ಲ ಕಣವ, ನನ್ನ ಇಟ್ಟು ಅಂತ ಕುಂತಿದ್ದೆ. ಆಗ ನಾನು ಒಳಗೆ ಹೋಗಿ ನೋಡಿದಾಗ ಸಿಕ್ಕಾಕಬಿಟ್ಟಾಗ ನನ್ನ ಮುತ್ತಾಕ ಬಂದಿದ್ರು ಕತ್ತರಿಸ್ತೀನಿ ಅಂತ, ನೀನು ಏನಾದ್ರು ಹೇಳಿದ್ರೆ ನೀನು ಕತ್ತರ್ಸಾಕ್ತೀವಿ ಅಂತ ಎದುರಿಸ್ಬಿಟ್ರು ನನ್ನ. ಅದಕ್ಕೆ ನಾನು ಏನು ಹೇಳಿಲ್ಲಕಂತ ಏನ್ಬಿಟ್ಟು ಅಮ್ಮ ಅಂತಲಂತೆ ಕಲೆ. ಹಿಂಗೆಲ್ಲ ಆಗದೆ ಕರ್ಮ ಕರ್ಗಮ್ಮನ್ನ ಸೊಸೆನೇ ಅಂದಿದ್ದು.
ಓ, ಅವ ಅಕ್ಕ ಹೇಳ್ತಾ ಸರಿ ಬಿಡು, ಮತ್ತೆ ಹಂಗಾರ್ದಿಟ್ಟನೆ ಕತೆ.
ಹ್ಞೂ ನಿಜನೇ ಕಲೆ, ನಾನು ಸುಮ್ಮನೆ ಅನ್ಕೊಬಿಟ್ಟಿದ್ಯಾ? ದೇವ್ರನಿಗೂ ನಿಜನೇ ಈ ವಿಷಯ.
ಹಂಗೋ ಬಿಡ್ಲೆ, ಸಿಹಿಯ ಸುದ್ದಿ ಅಂದ್ರೆ ಸಿಹಿಯ ಸುದ್ದಿನೇ ಹೇಳ್ದೆ. ನನಗೆ ಒಸಿ ಕೋಪ ಹತ್ತುತ್ತಿತ್ತಿಲ್ಲ ಕಲೆ, ನನಗೆ ಅಷ್ಟೊತ್ತು ಬೇಯ್ತಿತ್ತು. ಅವ್ರ ಜೀವನ ಎಷ್ಟೊತ್ತು ಕಾಳಾದದು ಅಂತ ಹನ್ನೆರಡು ಇಪ್ಪತ್ತು ದೇವರ ಬೇಡ್ಕತ್ತಿದೆ. ನನಗೆ ಮೋಸ ಅನ್ಯಾಯ ಮಾಡ್ಬಿಟ್ಟು ಹೋದ್ನಲ್ಲ, ನಾನು ಸುಮ್ಮನಿದ್ದೆ ಕಳೆ. ದೇವ್ರಣಗೆ ನಾನು ಹೇಳ್ತೀನಿ ಕೇಳು, ನಾನು ಸುಳ್ಳು ಸುಮ್ಮನೆ ಇದ್ದೆ ನಾನು. ಮದುವೆ ಆದ್ಮೇಲೂ ಅವನು ನನ್ನ ಗಂಡ ನನ್ನ ಬಿಟ್ಟು ಮಾತನ್ನೇ ಆಡಿತಿಲ್ಲ ಕಲೆ ಅವನು. ಆ ಅದು ಒಂಥರ, ಆಮೇಲೆ ಮಕ್ಕಳು ಮರಿ ಇತ್ತಿತ್ತಿಲ್ವಾ, ಸರಿ ಮಾತನ್ನು ಆಡ್ತಿತ್ತಿಲ್ವಾ, ಅದೆಲ್ಲ ನನಗೆ ತಲೆ ಕೆಟ್ಟೋದಂಗೆ ಆಯ್ತಾ. ಇವನು ಮದುವೆಕ್ಕಿಂತ ಮುಂಚೆಗೆ ಪ್ರೀತಿಸ್ತಿದ್ದು ನಿನಗೂ ಗೊತ್ತಿತ್ತು ತನ್ನ ಜವರನ್ನ ನಾನು ಇಷ್ಟಪಟ್ಟಿದ್ದು. ಆಗ ಇವನು ಒಂದ್ಸತಿ ಹಿಂಗೆ ಕೆರೆ ತಕ್ಕೋದಾಗ ಮಾತಾಡಿಸ್ತಾ, ಹಂಗೆ ಹಿಂಗೆ ಅಂತ ಬಣ್ಣದ ಮಾತಾಡ್ಬಿಟ್ಟು ನನ್ನ ಜೀವನನೇ ಹಾಳು ಮಾಡ್ಬಿಟ್ನಲ್ಲೇ. ಇವತ್ತು ನಮ್ಮ ಅತ್ತೆ ನಮ್ಮ ಅತ್ತೆ ಒಪ್ಪಕ್ಕಿಲ್ಲ, ಹೆಂಗೆ ಹೆಂಗೆಲ್ಲ ಮಾತಾಡೋದು ಗೊತ್ತಾ? ನಾಲ್ಕು ಜನ ಆಡ್ಕೋತಾರೆ ಅಂದ್ಬಿಟ್ಟು ನಮ್ಮ ಅಪ್ಪ ಹೋಗಿ ಗ್ವಾಗಿಯಲ್ಲಿ ಶ್ರೀಮಂತ ಸಸ್ರ ಮಾಡಿಸ್ಕೊಂಡು ಕರ್ಕೊಬಂದಿರೋದು ಇಲ್ಲಿಗೆ ಗೊತ್ತಾ? ಆ, ಇವತ್ತು ನಾಳೆಗೂ ಎತ್ಕೋತೀನಿ ನಾನು. ನನ್ನ ಪರಿಸ್ಥಿತಿ ಹೆಂಗಿರ್ಬೋದು ಹೇಳು? ನನ್ನ ಗಂಡ ನೋಡಿದ್ರೆ ಬಿಟ್ಟು ಹೊಂಟೋದ. ಇವನು ಕರ್ಕೊಂಡೋಗ್ಬಿಟ್ಟು ದೇವಸ್ಥಾನದಲ್ಲಿ ತಾರಿ ಕಟ್ತಾ, ಇವತ್ತು ಹಾಕೊಂಡಿರೋ ತಾರಿನ ಇವನು ಕಟ್ಟಿರೋದೇ ಕಲೆ. ನೀನು ನಂಬಿಯಾ ನೀನು? ಹಂಗೆಲ್ಲ ನನ್ನ ಜೀವನ ಹಾಳು ಮಾಡಿಬಿಟ್ಟು ಇವತ್ತು ಏನು ಸಿಕ್ಕದು ಅವನಿಗೆ? ಏನ್ಲೇ ಸಿಕ್ಕದು? ಇವತ್ತು ನಿಮ್ಮದಿಗಿರಕ್ಕಾದದ್ಲೇ ನನ್ನ ಕಣ್ಣೀರು ಸಾಪ ತಟ್ಟಕ್ಕಿಲ್ವಾ? ಅವ್ನು ಒಡಿಲಿ ಬಡಿಲಿ ಇಲ್ಲೇ. ನಾನು ಹೆಂಗಿದ್ದೆ ಗೊತ್ತಾ ನಾನು? ನಿಜಕ್ಕೂ ಬಾಡಿಗೆ ಮನೇಲೂ ನಾನು ಏನು ಅಂತಿತ್ತಿರ ನನ್ನ ಕಲೆ ಅನ್ಕುಟೆ. ಅವ್ನು ತಂದಾಕು ತಂದಾಕ್ಲಿ, ಇಲ್ದಾರ ಇರಲಿ ಹಸ್ಕೊಂಡು ಉಪವಾಸ ಅವ್ನು ತಂದಾಕಿ ಉಣ್ಕೊಂಡು ಕಾಲ ಕಳ್ಕೊಂಡು ಹೋಗ್ತಿದ್ದೆ. ಅವ್ನು ಹೆಂಗೆ ಹೇಳ್ತಿದ್ದೆ ಹಂಗೆ ಕೇಳ್ತಿದ್ದೆ ನಾನು. ಯಾರು ಕೊಟ್ಟರು ಮಾತಾಡ್ತಿದ್ದಿಲ್ಲ ಕಲೆ. ಹಂಗೆ ಮಾತಾಡ್ದಾನೆ ಇದ್ರು ನನ್ನ ಅದು ಇದು ಅಂದ್ಬಿಟ್ಟು ತಪ್ಪು ಸಿಗಿಸ್ಕೊಂಡು ಸಿಗಿಸ್ಕೊಂಡು ನನ್ನ ಹೆಂಗೆಲ್ಲ ಹೊಟ್ಟೆ ಉರ್ಸೋನು ಗೊತ್ತಾ? ಇನ್ನೊಬ್ಬನ ಎರ್ತಿ ಕಟ್ಕೊಂಡೆ ನಾನು. ಹಂಗೆ ಅವಳನ್ನ ಅವ್ನ ಗಂಡನ ಬಿಟ್ಬಿಟ್ಟು ಈಗ ನನ್ನೇನು ಬಿಟ್ಟು ಬಂದಿದ್ದೀನಿ, ನಾನು ಬಿಟ್ಟು ಇನ್ನೊಬ್ಬನ ಕೊಟ್ಟು ಹೋಯ್ಕಿರ ಅಂತ ಏನು ಗ್ಯಾರಂಟಿ ಅನ್ಕೊಂಡು ಎಲ್ಲ ಇದು ಮಾಡ್ದೆ. ಈಗ ತಂದಲ್ಲ ಮತ್ತೆ ಅವಳೇ ಕಿರ್ದಾನೆ ಇನ್ನೊಬ್ಬನ ಮಾಡ್ಕೊ ಹೋಗಿದ್ದಾಳು ಹೇಳು. ನನಗೆ ಕೋಪ ತಕ್ಕಿಲ್ವಾ? ನನ್ನ ಕಣ್ಣೀರು ಸಾಪನೆ ತಟ್ಟಿರೋದ ನನ್ನ ಮಗನಿಗೆ. ಅವ್ನು ನಿಮ್ದಾಗಿದ್ದಾನ ಅವನು.
ಉಂಕಂದ್ಬಿಡ್ಲೆ, ಆ ವಿಷಯ ಗೊತ್ತಾದ ತಕ್ಷಣ ನಿನ್ಗೆ ಹೇಳದ ಅನ್ಕೊಂಡು ಓಡ್ ಬಂದೆ ಕಲೆ.
ಹೆಂಗೋ ಸಿಹಿಯ ಸುದ್ದಿ ಹೇಳಿದ್ದಿ, ನಿನಗೆ ಒಂದು ಚಂಪ್ ಪಾಯಸ ಮಾಡ್ಕೊಟ್ಟನ್ ಬಾ ಕುಡಿಯುವಂತೆ.
ಸರಿ ಮಾಡಗು, ಕುಡಿತೀನಿ ಕತೆ, ನನಗೂ ಖುಷಿ ಆಯ್ತು ಕಣವ. ಪಾಪ ನೀನು ನೋಡ್ರೆ ಹೊಟ್ಟೆ ಅದು ಕಡಲೆ ನನಗೆ ಇಂಥ ಪರಿಸ್ಥಿತಿಲಿ ತಂದು ನಿಲ್ಸ್ಬಿಟ್ನಲ್ಲ ಅವನು ಅಂತ ಅಷ್ಟೊಂದು ಬೇಜಾರಾಗೋದು. ಈಗ ಅವನ ಜೀವನನೇ ಹಾಳಾಗ ಈಗ ಸುಮ್ಕಿರು. ಹೆಂಗೋ ನೀನು ಹೆಂಗೋ ನಿಮ್ದೇ ಚೆನ್ನಾಗಿರೋದು ಕಲಿತಿ, ಜಾಸ್ತಿ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ.
ಸರ್ ಹಾಳಾಲಿ ಅಂತ ನಾನು ಅದು ಎಷ್ಟು ದೇವ್ರು ಬೇಡ್ಕೊಂಡಿದ್ದಾನು.
ಏನು ಹೆಂಗಾಡ್ತದೆ ಗೊತ್ತಾ ಅವನು? ನಾನು ನೋಡಿದ್ರು ನೋಡ್ದಂಗಿದ್ದ ಕಲೆ, ನನ್ನ ಕಾಲ್ಗೆಲ್ಲ ಬಿದ್ದೆ ಕಲೆ ಮದುವೆ ಆಗ ನಾಳಿಕೆ ನನಗೆ. ಅವ್ನ ಕಾಲೆಲ್ಲ ಹಿಡ್ಕೊಂಡೆ, ಬೇಡ ಕಣ್ಜೋರ, ನೀನು ಮೋಸ ಮಾಡಬೇಡ, ನಾನು ನಿನ್ನ ಮದುವೆ ಆಗಿನಿ, ದೇವಸ್ಥಾನದಲ್ಲಿ ನೀನು ತಾಳಿ ಕಟ್ನಿಲ್ವಾ, ನೀನು ಮೋಸ ಮಾಡಬೇಡ ನನಗೆ, ಅನ್ಯಾಯ ಮಾಡಬೇಡ ನೀನು ಅಂತ ನಾನು ಎಷ್ಟು ಹೇಳಿದ್ರು ನನ್ನ ಮಾತೆ ತಲೆಗೆ ಹಾಕೊಳ್ಳಿಲ್ಲ ಅವನು ಕಲೆ. ನನ್ನ ಮಾತು ತಲೆಗೆ ಹಾಕೊಳ್ದಾನ ಮದುವೆ ಆದ್ಮೇಲೆ ಇವತ್ತು ನೆಮ್ಮದಿಯಾಗಿದ್ದಾನ ಹೇಳು? ದೇವ್ರು ನೆಮ್ಮದಿಯಾಗಿರಾಗ್ಬಿಟ್ಟುಟಾನ ನನಗೆ ಮೋಸ ಮಾಡಿ ಅನ್ಯಾಯ ಮಾಡಿಬಿಟ್ಟು ಸರಿಯಾಗಾಯ್ತಾನ ಅವನಿಗೆ?
ಸರಿ ಸುಮ್ಕಿಲೆ, ಸರಿಯಾಗಾಯ್ತು ಕಂತೆ ನನ್ನ ಮಗನಿಗೆ. ಹೆಂಗೋ ಅದನ್ನೇ ಹೇಳೋದನ್ಕ ಬಂದೆ ಕಲೆ, ವಿಷಯ ಗೊತ್ತಾಯ್ತು. ಕರ್ಗಮ್ಮಕ್ಕ ಕರ್ಗಮ್ಮ ಕರ್ಗಮ್ಮರ ಸೊಸೆ ಹೇಳಿದ್ಲು ನನಗೆ, ಹೋಗಿದಾರ ಮನೆತಕ್ಕೆ. ಯಾಕೋ ಒಂಚೂರು ನನಗೆ ಗೊತ್ತಾಯ್ತು ಗುಸು ಗುಸು ಅಂತ. ಅದಕ್ಕೆ ಹೋಗಿ ಕೇಳೋದಂತ ಹೋಗಿದ್ಕೆ ಉಂಕನವ ಎಷ್ಟು ಗಂಟೆ ಇಲ್ಲೇ ಬೊಗಳ್ತಾ ಕುಂತಿದ್ರು, ಏನೇನೋ ಮಾತಾಡ್ತಿದ್ರು. ನಮ್ಮ ಮನೆಯೊಳಗೆ ಇಳಿಸ್ತೀನಿ ಸೊಸೆ ಅವ್ರ ಅತ್ತೆಗೆ ಬೈತೀನಿ ಅಂತಿದ್ಲು. ಆಗ ಸುಮ್ಕಿರಕ ಏನು ಮಾತಾಡೋಕೋಬೇಡ, ಆಮೇಲೆ ನಾನು ನಾನು ಹೇಳಿನಿ ಅಂತ ಮೇಲೆ ನನ್ನ ತಪ್ಪು ತಿಳ್ಕೊತಾರೆ ಅಂದೆ. ಯಾಕೆ ನನ್ನ ಮುಂದ್ಗಡೆ ಬಂದೆ ಅಮ್ಮ ಮಾತಾಡೋದು ಕಣವ, ನಾನೇ ಕೇಳಿಸ್ಕೊಂಡೆ. ಇವಳಿಗೆ ಯಾಕೆ ಬೇಕು, ನಾವು ಮಾಡಿದ್ದ ಉಂಡ್ ಇಕ್ಕಿದ ಉಣ್ಕೊಂಡಿರ್ತಾನೆ, ಅವ್ರ ಮನೆ ಎಲ್ಲಿ ಎತ್ತಕ್ಕೆ ಹೋಯ್ತಾಳೆ ಹಂಗೆ ಹಿಂಗೆ ಅಂತ ಅವಳು ರಾಮಾಯಣನೇ ಹೇಳಕ್ಕೆ ಶುರು ಮಾಡ್ಕೊಬಿಟ್ಲು ಕರೆ. ಅಯ್ಯೋ ನನಗೆ ಯಾಕಾರು ಬಂದು ಸಿಕ್ಕಾಕಣ್ಣಪ್ಪ ನಂಗಾಗ್ಬಿಡ್ತು, ಹಂಗೆ ತಲೆ ತಿಂದಾಕ್ಬಿಟ್ಲು. ಹಾಗೆ ಈ ವಿಷಯ ಗೊತ್ತಾದ್ಮೇಲೆ ನನಗೆ ಆಮೇಲೆ ಅವಳು ಹೋಗಿದ್ದು ನಾನು ನೋಡಿದೆ, ಅವ್ರು ಉನ್ ಜೊತೆ ಹೋಯ್ತಿದ್ಲು, ಬಸ್ ಹತ್ತಿದ್ಲು. ನೋಡಿದೆ ಏನು ಮಕ ಹತ್ತಿ ಹತ್ತಿ ಕೆಂಪಕ ಕುಂತಿತ್ತು. ಪಾಪ ಅಮ್ಮನೂ ಸಪ್ಪು ಮಾಡ್ಕೊ ಹೋಯ್ತಿದ್ಲು ಮಕವ.
ಆಡ್ಕೊಂಡು ಹಾಳು ಬಿದ್ದೋಗಾಕು ನಮಗೇನು, ಹಾಳು ಬಿದ್ದೋಗ್ಲಿ ನಮ್ಗೆ ಎಷ್ಟು ಅಯ್ಯೋ ಅನ್ಸರು ಅಪ್ಪ ಅನ್ಸರು ಅವನಿಗೆ ಹಾಕಿಲ್ವಾ? ಈಗ ಸರಿ ಆಯ್ತಲ್ವಾ ಅವನಿಗೆ, ಸರಿಯಾದ ಶಿಕ್ಷೆ ಆಯ್ತು ತಾನೆ? ಈಗ ಸಮಾಧಾನ ಆಯ್ತು ನನಗೆ. ನನಗೆ ಏನೇನು ಮಾತಾಡಿ ಎಷ್ಟೆಷ್ಟು ಮನ್ಸು ನೋಯ್ತಾನೆ ಗೊತ್ತಿಲ್ಲ ನಿನ್ಗೆ, ಏನು ಗೊತ್ತು ಯಾವ್ಯಾವ ಥರದಲ್ಲಿ ಮಾತಾಡೋನಿ ಅಂತ. ಆ ನನ್ನ ಮಗ ಅವ್ನು ನೆಮ್ಮದಿಯಾಗಿದ್ದಾನ ಅವನು, ನೋಡ್ಕೊ ಅವ್ನು ಯಾಕೆ ಕೊಟ್ಟೋಯ್ತಾನೆ ಅವನು, ಈ ಬುದ್ಧಿ ಕಲ್ತಿರೋನು.
ಆಯ್ತು ಹೋಗವ, ಸಿಹಿಯ ಸುದ್ದಿ ಹೇಳಿನಲ್ಲ, ಹೋಗು ಪಾಯಸ ಮಾಡ್ಕೊಬರಕು ಕುಡಿಯೋದ.
ಸರಿ ಸರಿ ಆಯಿತು, ಮಾಡ್ತೀನಿ ಇರಲಿ. ಒಳ್ಳೆ ಸಿಹಿಯ ಸುದ್ದಿ ಹೇಳಿದಿ, ನಿನಗೆ ಪಾಯಸ ಮಾಡ್ಕೊಡ್ದಾನೆ ಇರೋಕ್ಕಾಯ್ತದ? ಮಾಡ್ಕೊಟ್ಟ ನೀರು ಕುಡಿಯುವಂತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.